Krishnamurthy, Chambashalli T A P M C director ಹಾಗೂ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು. ನಮ್ಮ ಹಳ್ಳಿ ಒಂದು ಈ ಜೆಡ್ ಪಿ ಟಿ ಪಿ ಸುಮಾರು ಎರಡೂವರೆ ವರ್ಷದಿಂದ ತಳ್ಕೊಂಡೇ ಬರ್ತಾ ಇದ್ದಾರೆ. ಇವತ್ತು ಮಾಡ್ತೀವಿ, ನಾಳೆ ಮಾಡ್ತೀವಿ ಅಂತ ಇದರಲ್ಲಿ ಬರ್ತಾನೆ ಇದೆ. ಇವರಿಗೆ ಇವ್ರು ಮಾಡೋದಿಲ್ಲ ಅನ್ನೋ ಇದಕ್ಕೆ ನೋಡಿಕೊಂಡು ಕೋರ್ಟ್ ಅವರು ಕೂಡ ಸಹ ಇದನ್ನ ಛೀಮಾರಿ ಹಾಕಿದ್ದಾರೆ, ನೀವು ಆದಷ್ಟು ಬೇಗ ಎಲೆಕ್ಷನ್ ನಡೆಸಿ ಅಂತ. ಆದರೂ ಇದಕ್ಕೆ ಕೋರ್ಟ್ ಕೂಡ ಇವರು ಇದು ಕೊಡ್ತಾ ಇಲ್ಲ. ಇವರು ಕೋರ್ಟ್ಗಿಂತ ಧಿಕ್ಕರಿಸಿ ಇವರು ಈ ವ್ಯವಹಾರ ಇವ್ರು ಮಾಡ್ತಾ ಇದ್ದಾರೆ. ಇವರೊಬ್ಬರ ಮೇಲೆ ಒಬ್ಬರು ಅಧಿಕಾರಕ್ಕೋಸ್ಕರ ಕಿತ್ತಾಡ್ಕೊಂಡು, ಸೀಟ್ಗಾಗಿ ಕಿತ್ತಾಡ್ಕೊಂಡು ಒದ್ದಾಡ್ತಾ ಇದ್ದಾರೆ ವಿನಃ ಈ ಸ್ಥಳೀಯವಾಗಿ ಜೆಡ್ ಪಿ ಟಿ ಪಿ ಗ್ರಾಮ ಪಂಚಾಯತಿ ಆ ಟೈಮ್ಗೆ ಇನ್ ಟೈಮ್ಗೆ ಎಲೆಕ್ಷನ್ ಮಾಡಬೇಕು ಅನ್ನೋ ಒಬ್ಬರು ಕೂಡ ಅನ್ನೋ ಜ್ಞಾನ ಇಲ್ದಿರ ಒದ್ದಾಡ್ತಾ ಇದ್ದಾರೆ. ಇವ್ರಿಗೇನಿದ್ರು ಇವ್ರ ದುಡ್ಡನ್ನ ಭದ್ರ ಮಾಡ್ಕೋಬೇಕು, ಇವ್ರಿಗೆ ಅಧಿಕಾರ ಭದ್ರ ಮಾಡ್ಕೋಬೇಕು. ನಾವು ಹೆಂಗೆ ನಾವು ಅಧಿಕಾರ ದುರ್ಬಳಕೆ ಮಾಡ್ಕೊಂಡು ನಾವು ದುಡ್ಡು ಮಾಡ್ಬೇಕು ಅನ್ನೋದು ಒಂದು ಮಾತ್ರ ಕಲ್ತಿದ್ದಾರೆ ವಿನಃ ಸಾಮಾನ್ಯ ಕಾರ್ಯಕರ್ತನಿಗೆ ನಮಗೆ ನಮ್ಮ ಇದಕ್ಕೆ ದುಡಿದಿದ್ದಾರೆ ಅಂಥವ್ರಿಗೊಂದು ಅಧಿಕಾರ ಕೊಡೋಣ ಅನ್ನೋ ಪರಿಜ್ಞಾನನ ಇಲ್ದಿರ ಇವ್ರು ಇಷ್ಟೊಂದು ಹೀನಾಯವಾಗಿ ಜನಕ್ಕೆ ತೊಂದರೆ ಮಾಡ್ತಾ ಇದ್ದಾರೆ. ಈ ಆದಷ್ಟು ಬೇಗ ಜೆಡ್ ಪಿ ಟಿ ಪಿ ಗ್ರಾಮ ಪಂಚಾಯತ್ ಇನ್ ಟೈಮ್ಗೆ ನಡೆಸಿದರೆ ಸ್ಥಳೀಯವಾಗಿ ಸಮಸ್ಯೆಗಳು ಪರಿಹಾರ ಮಾಡೋದಕ್ಕೆ ಅನುಕೂಲವಾಗ್ತದೆ. ಪ್ರತಿಯೊಂದು ಸಮಸ್ಯೆನೂ ಎಮ್ ಎಲ್ ಎ ಕಡೆನೋ ಮಿನಿಸ್ಟರ್ ಕಡೆನೋ ತಗೊಂಡು ಹೋಗೋದಕ್ಕಾಗೋದಿಲ್ಲ.
ಒಂದು ಲೈಟ್ ಇರ್ಬೋದು, ಒಂದು ಗ್ರಾ ರಸ್ತೆ ಇರ್ಬೋದು, ಒಂದು ಚರಂಡಿ ಇರ್ಬೋದು, ಸ್ಥಳೀಯವಾಗಿ ಒಂದು ಮನೆ ಇರ್ಬೋದು. ಇಂತಹ ಸಮಸ್ಯೆನ ನಾವು ಇಲ್ಲೇ ಪರಿಹಾರ ಮಾಡಬೇಕಾದ್ರೆ ಒಂದು ಜೆಡ್ ಪಿ ಟಿ ಪಿ ಒಂದು ಗ್ರಾಮ ಪಂಚಾಯತಿ ಇದ್ದರೆ ಮಾತ್ರ ಇದನ್ನ ಸುಧಾರಿಸೋಕ್ಕಾಗತ್ತೆ. ಬೇರೆ ರೀತಿ ಅವರು ಆಡಳಿತ ಅವ್ರು ಮಾಡೋದು ದೊಡ್ಡ ರಸ್ತೆಗಳು ಅಂಥವೆಲ್ಲ ಮಾಡೋದಕ್ಕೆ ಅವ್ರು ಇರಲಿ. ಇಲ್ಲಿ ಸಣ್ಣ ಪುಟ್ಟ ಇರೋದನ್ನು ಮಾಡೋದು ಬೇಕಾದರೆ ಇಲ್ಲಿ ಸ್ಥಳೀಯವಾಗಿ ಜೆಡ್ ಪಿ ಟಿ ಪಿ ಗ್ರಾಮ ಪಂಚಾಯತಿ ಈ ಮೂರು ಇರಲೇಬೇಕು. ಇದು ಸುಮಾರು ಎರಡೂವರೆ ವರ್ಷ ಆಗಿದೆ ಬಂದು, ಇದುವರೆಗೂ ಅದನ್ನ ಬಗ್ಗೆ ಇದು ಯೋಚನೆ ಮಾಡ್ತಾ ಇಲ್ಲ. ಅವ್ರಿಗೆ ಮನಸ್ಸು ಇಲ್ಲ ಅನಿಸ್ತದೆ. ಸಾಮಾನ್ಯ ಕಾರ್ಯಕರ್ತರಿಗೆ ಇಲ್ಲೊಂದು ಅಧಿಕಾರ ಕೊಟ್ಟರೆ ನಮಗೇನು ಬರ್ತದೆ ಇವ್ರಿಗೆ, ಇವರು ದುಡ್ಕೊಂಡು ಇಲ್ಲೇ ಇರಲಿ, ಸಾಮಾನ್ಯ ಕಾರ್ಯಕರ್ತರು ಕೊಡಬಾರ್ದು ಅನ್ನೋ ಉದ್ದೇಶ ಕೂಡ ಇದ್ದಂಗಿದೆ ಇವ್ರ ಮನಸ್ಸಲ್ಲಿ. ನನಗೆ ಹಂಗೆ ಅನ್ಸುತ್ತೆ. ಇಷ್ಟು ಬೇಡಿಕೆ ಇಟ್ಟರು, ಇಷ್ಟು ಜನ ಇದು ಮಾಡಿದ್ರು, ಗಲಾಟೆ ಮಾಡಿದ್ರು, ಏನು ಮಾಡಿದ್ರು ಅದು ನಡೆಸೋದಕ್ಕೆ ಮನಸ್ಸೇ ಇಲ್ಲ ಇವರಿಗೆ. ಯಾಕೆ ಇದು ಉದ್ದೇಶ ಅಂತ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಇದು ನಡೆಸಿದ್ರೆ ಏನಾದ್ರೂ ದುಡ್ಡಿನ ಕೊರತೆ ಆಗತ್ತಾ, ಇಲ್ಲ ಇವ್ರಿಗೇನು ಅಧಿಕಾರ ಕಳ್ಕೊತಾರ, ಇಲ್ಲ ಇವ್ರೇನಾದ್ರೂ ಇಲ್ಲಿ ಸ್ಥಳೀಯವಾಗಿರೋರು ಏನು ಉದ್ಧಾರ ಆಗ್ಬಿಡ್ತಾರ, ಇಲ್ಲೇನೋ ಇಲ್ಲಿ ಸಮಸ್ಯೆಗಳೆಲ್ಲ ಪರಿಹಾರ ಆಗ್ಬಿಟ್ರೆ ನಮ್ಮ ಕಡೆ ಯಾರು ನೋಡಲ್ಲ ಅಂತಾನ, ಈ ಥರ ನಮ್ಗೆ ಅನ್ಸುತ್ತೆ. ಅವ್ರ ಅವ್ರ ಮನಸ್ಸಲ್ಲಿ ಇರ್ಬೋದೇನೋ ಅಂತ. ಬಟ್ ಅವ್ರ ರೀತಿ ಅವ್ರ ಮನಸ್ಸಲ್ಲಿ ಏನಿದೆ ಏನು ಅಂತ ನಮಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ನಿಮ್ಮ ಮೂಲಕ ಹೇಳ್ತಾ ಇದ್ದೀವಿ, ದಯವಿಟ್ಟು ಆದಷ್ಟು ಬೇಗ ಇದನ್ನ ಗ್ರಾಮ ಪಂಚಾಯತಿಯಿಂದ ಜೆಡ್ ಪಿ ಟಿ ಪಿ ಇವು ಆದಷ್ಟು ಬೇಗ ಟೈಮ್ ಆಗೋಗಿದೆ, ಜೆಡ್ ಪಿ ಟಿ ಪಿ ಅದನ್ನ ನಡೆಸ್ಕೊಡ್ಬೇಕು. ಇದು ಅವಧಿ ಒಳಗಡೆ ಇದನ್ನು ಗ್ರಾಮ ಪಂಚಾಯತ್ ಕೂಡ ನಡೆಸ್ಕೊಡ್ಬೇಕು. ಅವಧಿ ಮುಗಿದ ಮೇಲೆ ಮುಂದೆ ತಳ್ಕೊಂಡು ಹೋಗೋದು ಬೇಡ. ಅಧಿಕಾರಿಗಳಿಗೆ ಕೊಟ್ಟು ಅವ್ರು ದುಡ್ಡು ಮಾಡ್ಕೊಂಡು ಹೋಗೋ ಕೆಲಸ ಮಾಡಬೇಡ್ರಿ. ದಯವಿಟ್ಟು ಇದನ್ನ ಸ್ಥಳೀಯವರಿಗೆ ಅವಕಾಶ ಕೊಡಿ, ದುರುಪಯೋಗ ಆಗದಿರ ಇರ್ತದೆ ಅಂತ ನಮ್ಮ ಒಂದು ಅನಿಸಿಕೆ.
ಸರ್, ಈಗ ಘಟ್ಟಮಾದಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯೊಳಗೆ ನೀವು ಒಬ್ಬ ಬಿ ಜೆ ಪಿಯ ಪ್ರಮುಖ ಮುಖಂಡರಾಗಿದ್ದೀರಾ. ಸೊ ನಿಮ್ಮ ಗ್ರಾಮ ಪಂಚಾಯತಿಲಿ ಅವ್ಯವಹಾರಗಳು ನಡೀತಾ ಇದೆ ಹಾಗೆ ಅಂತೇಳಿ ದೂರುಗಳು ಕೂಡ ಹಲವಾರು ದೂರುಗಳು ಇಲಾಖೆಗಳಿಗೆ ಹೋಗಿದೆ. ನೀವು ವಿರೋಧ ಪಕ್ಷವಾಗಿ ಅದರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಈಗ ನಮ್ಮಲ್ಲಿ ಏನಾಗಿದೆ ಅಂದರೆ, ಇದು N R G N R G ಕೆಲಸದಲ್ಲಿ ಎಲ್ಲ ಮಿಷನರೀಸಲ್ಲಿ ಮಾಡ್ತಾ ಇದ್ದಾರಂತೆ. ಸಾಮಾನ್ಯವಾಗಿ ಎಲ್ಲ ಕಡೆನೂ ಹಂಗೆ ಮಾಡಿದ್ದಾರೆ, ಇಲ್ಲಿ ಅಂತಲೇ ಎಲ್ಲ ಕಡೆನೂ ಅದೇ ರೀತಿಯಲ್ಲಿ ಇಡೀ ಸ್ಟೇಟ್ ಇರ್ಬೋದು, ದೇಶ ಇರ್ಬೋದು, ಎಲ್ಲ ಮಿಷನರೀಸಲ್ಲೇ ಮಾಡ್ತಾ ಇದ್ದಾರೆ. ಆದಮೇಲೆ ಜನರಿಗೆ ಹಾಕ್ಕೊಂಡು ದುಡ್ಡು ತಗೊಂಡು ಏನೋ ಒಂದಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಕೆಲವರು ಒಂದಷ್ಟು ಕೆಲಸ ಮಾಡಿದ್ರೆ, ಕೆಲವರು ಕೆಲಸ ಮಾಡಿದ್ರೆ ಇದು ಮಾಡಿದ್ದಾರೆ. ಇನ್ನೊಂದು ಹಗರಣ ಏನಂದರೆ, ಈ ಎನ್ ಆರ್ I G ಪಂಚಾಯತಿಯಲ್ಲಿ ಮಾಡಿ ಪಿ ಆರ್ ಡಿಯಿಂದ ತಂದು ಅದನ್ನು ನೋಡಿದಿರ ದುಡ್ಡು ಮಾಡಿರೋದು ಜಾಸ್ತಿ ಇದೆ. ಅದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಮ್ಮ ಕಡೆಯಿಂದನೂ ಬೇರೆಯವ್ರ ಕಡೆಯಿಂದ ಎಲ್ಲ ಕಡೆಯೂ ಹೋಗಿದೆ. ಬಟ್ ಅಧಿಕಾರಿಗಳು ಅದು ಸ್ಪಂದನೆ ಮಾಡ್ತಾ ಇಲ್ಲ. ಅಧಿಕಾರಿಗಳು ಯಾಕೆ ಸ್ಪಂದನೆ ಮಾಡ್ತಾ ಇಲ್ಲ ಅನ್ನೋ ಉದ್ದೇಶ ಏನಂದರೆ, ಅದನ್ನು ಸಿ ಎ ಕರೆಕ್ಟಾಗಿ ನೋಡಿ ಇದು ಮಾಡಿದ್ರೆ ಬಟ್ ಅವ್ರಿಗೇನು ಬರುತ್ತೆ, ಕಂಪ್ಲೇಂಟ್ ಬಂದರೆ ನಮ್ಗೆ ದುಡ್ಡು ಬರುತ್ತೆ ಅನ್ನೋ ಉದ್ದೇಶದಿಂದ ಕಂಪ್ಲೇಂಟ್ ಕೊಡೋರೆಲ್ಲ ಕೊಡಲಿ, ನಾನು ಹೋಗಿ ನೋಡ್ಕೊಂಡ್ ಬರ್ತೀನಿ ನಾಮಕಾವಸ್ಥೆ ಅನ್ನೋ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಎನ್ ಆರ್ I ಜಿಯಲ್ಲಿ ನೂರಕ್ಕೂ ನೂರು ಭಾಗನೂ ಅನ್ಯಾಯ ಆಗ್ತಾ ಇರೋದು ನಿಜಾನೇ. ಡೆವಲಪ್ಗಿಂತ ಅನ್ಯಾಯ ಜಾಸ್ತಿ. ಅರ್ಧ ಭಾಗ ಕೆಲಸ ಮಾಡಿ ಅರ್ಧ ಹೊಡ್ಕೊಂಡಿರೋರಿದ್ದಾರೆ, ಪೂರ್ತಿ ಕೆಲಸನೇ ಮಾಡ್ದಿರ ಹೊಡ್ಕೊಳ್ಳೋರು ಇದ್ದಾರೆ. ಅದು ಎಷ್ಟು ಹೊಡ್ಕೊಂಡ್ರು, ಎಷ್ಟು ಬಾಯ್ ಪಡ್ಕೊಂಡ್ರು ಪಿ ಇವರು ಚೇರ್ಮನ್ನು ಹಾಗೂ ಇವರು ನಮ್ಮ ಪಿ ಡಿ ಒ ಅವರು ಅವರು ಸಮ್ಮುಖದಲ್ಲಿ ಮಾ ಕೆಲಸ ನಡೀತಾ ಇದೆ, ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರು ಮೂರು ಜನ ಒಂದಾಗ್ಬಿಡ್ತಾರೆ. ಒಂದು ಪಿ ಡಿ ಒ, ಒಬ್ಬರು ಇಂಜಿನಿಯರು, ಒಬ್ಬ ಅಧ್ಯಕ್ಷರು. ಈ ಮೂರು ಜನ ಇಂದ ತೊಂದರೆ ಆಗ್ತಾನೆ ಇದೆ. ಅವ್ರು ಅವ್ರು ಯಾರಿಗೂ ತೋರಿಸಲ್ಲ, ಯಾರಿಗೂ ಗೊತ್ತಾಗೋದಿಲ್ಲ ಸಾಮಾನ್ಯ ಮನುಷ್ಯನಿಗೆ. ಈ ಜಡ್ ಪಿ ಟಿ ಪಿ ಇದ್ದಿದ್ರು ಸ್ವಲ್ಪ ಗೊತ್ತಾಗೋದು, ಹೊರಗಡೆ ಬರೋದು. ಈ ಯಾವ ಅಧಿಕಾರಿ ಇಲ್ಲ ಅಂದಮೇಲೆ ಅಧಿಕಾರಿಗಳದ್ದೇ ವ್ಯವಹಾರ ನಡೀತಾ ಇದೆ. ಇದು ದಯವಿಟ್ಟು ಈಗ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ನೋಡಿ ವ್ಯವಸ್ಥಿತವಾಗಿ ನಡೀಲಿ. ಎನ್ ಆರ್ ಜಿ ಇರಲಿ, ಇಲ್ಲ ಅಂತಲ್ಲ, ಇರಲಿ, ಎಲ್ಲ ಕೆಲಸ ಚೆನ್ನಾಗಾಗಲಿ, ಅಭಿವೃದ್ಧಿ ಆಗೋದು ಎನ್ ಆರ್ ಜಿನಲ್ಲೇ. ಬಟ್ ಅದು ವ್ಯವಸ್ಥಿತವಾಗಿ ಎಲ್ಲಾನು ನೋಡಿ ಅಧಿಕಾರಿಗಳು ಗಮನ ಹರಿಸಿ ಕೆಲಸ ಮಾಡಿಸಲಿ, ಇದು ನಮ್ಮ ಅಳಲು.
ಸರ್, ಈ ಭಾಗದಲ್ಲಿ ನಿಮ್ಮ ಒಂದು ಬಿಜೆಪಿ ಪಕ್ಷ ಯಾವ ರೀತಿ ಇದೆ ಸರ್ ಇವಾಗ ಇವತ್ತಿನ ಪರಿಸ್ಥಿತಿಯಲ್ಲಿ?
ಈಗ ಸಂಘಟನೆ ಇದೆ, ಬಟ್ ಈಗ ಅಧಿಕಾರ ಇಲ್ಲ ಅನ್ನೋದು ಉದ್ದೇಶ ಇರ್ಬೋದು, ಬಟ್ ಅದೇ ಸಂಘಟನೆ ಇದೆ. ಯಾರೂ ಈಗ ಏನು ಯಾರು ಯಾಕೋ ಮಾಡ್ತಾ ಇಲ್ಲ, ಧರಣಿ ಮಾಡ್ತಾ ಇಲ್ಲ, ಸಂಘಟನೆ ಮಾಡ್ತಾ ಇಲ್ಲ ಅಂದರೆ ಇನ್ನೂ ಎರಡು ವರ್ಷ ಇದೆ, ಆಗಲಿ ನೋಡೋಣ, ಇನ್ನೂ ಇವ್ರು ಏನೇನು ಮಾಡ್ತಾರೆ ಎಲ್ಲ ಒಂದು ಇದು ಬರಲಿ, ಬಂದ ಮೇಲೆ ನಮ್ಮ ಇದು ನಾವು ಮಾಡೋಣ ಅಂತ ಇದ್ದೀವಿ ನಾವು. ಅದರಲ್ಲಿ ಎರಡು ಮಾತಿಲ್ಲ, ಮಾಡ್ತೀವಿ. ಸಂಘಟನೆ ಇದೆ ನಮಗೆ. ಹೆಚ್ಚಿನ ಮತ ಇರೋದು ಬಿ ಜೆ ಪಿನ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ. ಎಲ್ಲ ಎಲೆಕ್ಷನಲ್ಲೂ ಗ್ರಾಮ ಪಂಚಾಯತಿ ಒಂದು ಬಿಟ್ಟರೆ ಎಲ್ಲ ಪಂಚಾಯತಿನೂ ನಾವು ಮೇಲ್ಗೈ ಇದ್ವಿ. ಎಮ್ ಎಲ್ ಎ ಇರ್ಬೋದು, ಜೆಡ್ ಪಿ ಇರ್ಬೋದು, ಎಂ ಪಿ ಇರ್ಬೋದು, ಎಲ್ಲ ಇದರಲ್ಲೂ ನಾವು ಮೇಲ್ಗೈ ಇದ್ವಿ. ಎಲ್ಲ ಬೂತಲ್ಲಿ ಒಂದೆರಡು ಮೂರು ಬೂತ್ ಬಿಟ್ಟರೆ ಎಲ್ಲ ಬೂತಲ್ಲಿ ನಾವು ಮೇಲ್ಗೈ, ಅದರಲ್ಲಿ ಎರಡು ಮಾತಿಲ್ಲ. ನಮ್ಮ ಎಲ್ಲ ಇನ್ನೋಸೆಂಟ್ ನಮ್ಮ ಕಾರ್ಯಕರ್ತರು, ಯಾರು ಗಲಾಟೆಯವರಲ್ಲ, ಹೊರಗಡೆ ಕೂಗ್ಲು ಹಾಕೋರಿಲ್ಲ, ಆ ಥರ ಎಲ್ಲ ಇನ್ನೋಸೆಂಟು, ಎಲ್ಲ ಒಳ್ಳೆ ಜನ ಇದ್ದಾರೆ. ಹಾಗಾಗಿ ಸಂಘಟನೆ ಸ್ವಲ್ಪ ಕಾಣಿಸದಿರ್ಬೋದು, ಬಟ್ ಮುಂದಿನ ದಿನಗಳಲ್ಲಿ ಇದು ಕಾಣಿಸುತ್ತೆ, ಇದು ಆ ಥರದಲ್ಲಿ ಕಾಣಿಸುತ್ತೆ. ಆದಷ್ಟು ಬೇಗ ಆ ಮುಖ್ಯ ರಸ್ತೆ ಮುಗಿಸ್ಬೇಕು. ಸ್ವಲ್ಪ ಹಾಕ್ತಾರೆ, ಸ್ವಲ್ಪ ಕಾಂಕ್ರೀಟ್ ಹಾಕ್ತಾ ಇದ್ದಾರೆ. ನಾನು ಪಾರ್ಟಿ ಬಗ್ಗೆ ಆಗಲಿ ಅವ್ರು ಕೆಲಸ ಮಾಡ್ತಾ ಇಲ್ಲ ಅನ್ನೋ ಮಾತೇನಿಲ್ಲ, ಮಾಡ್ತಾ ಇದ್ದಾರೆ. ಬಟ್ ಆದಷ್ಟು ಬೇಗ ಮುಗಿಸ್ಕೊಡ್ಬೇಕು. ಅದಕ್ಕೆ ಸ್ಥಳೀಯ ಶಾಸಕರು ಅದಕ್ಕೆ ಒತ್ತು ಕೊಡಬೇಕು. ಅದು ಜನ ಟೂ ವೀಲರ್ ಅವರು ಬಿದ್ದೋಗೋ ಸಮಯ ಎಷ್ಟೋ ಸಂದರ್ಭಗಳಾಗಿದೆ. ಅದಕ್ಕೆ ದಯವಿಟ್ಟು ಆದಷ್ಟು ಬೇಗ ಆ ರಸ್ತೆನ ಬೇಗ ಪೂರ್ಣಗೊಳಿಸಬೇಕು. ಇನ್ನೊಂದು ಮುಖ್ಯವಾದ ವಿಚಾರ ಏನಂದ್ರೆ, ಈ ಫಾರೆಸ್ಟ್ ಮಹನೀಯರು ರೋಡ್ ಪಕ್ಕದಲ್ಲಿ ತಂದು ಗಿಡಗಳು ನೆಡ್ತಾ ಇದ್ದಾರೆ. ಈಗ ರಸ್ತೆ ಮಾಡೋದಕ್ಕೆ, ಅಗಲೀಕರಣ ಮಾಡೋದಕ್ಕೆ ರಸ್ತೆಗೆ ಬಹಳ ತೊಂದರೆ ಕೊಡ್ತಾ ಇದ್ದಾರೆ. ಆ ಗಿಡ ಕೀಳೋಂಗಿಲ್ಲ, ಆಲ್ರೆಡಿ ನಾಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಆ ದುಡ್ಡು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಈಗ ಆ ಗಿಡ ಯಾವುದು ಉಳಿಯಲ್ಲ, ಎಲ್ಲ ಹೋಗ್ತದೆ, ಒಂದೇ ಒಂದು ಗಿಡ ಉಳಿಯಲ್ಲ. ಅವ್ರು ಉಳಿಸಿದ್ರೆ ಏನಾದ್ರೂ ಅಪ್ಪಿ ತಪ್ಪಿ ಒಂದು ನೂರು ಗಿಡಕ್ಕೆ ಐದು ಗಿಡ ಕೂಡ ಉಳಿಸೋಕ್ಕಾಗಲ್ಲ. ಆ ರೀತಿ ಮಾಡಿದರೆ ನೀವು ದಯವಿಟ್ಟು ರೋಡಲ್ಲಿ ಹೋಗುವಾಗ ನಿಮ್ಮ ಮೀಡಿಯಾ ಮಿತ್ರರು, ಮೀಡಿಯಾವರು ದಯವಿಟ್ಟು ಒಂದ್ಸಲ ನೋಡ್ಕೊಂಡು ಹೋಗಿ, ಎಷ್ಟು ಹತ್ರದಲ್ಲಿ ಉಳಿದಾರೆ, ಅಷ್ಟೊಂದು ತೊಂದರೆ ಆಗ್ತಾ ಇದೆ. ಇದು ಬಹಳ ನಮಗೆ ನೋವು ಉಂಟು ಮಾಡ್ತಾ ಇರೋದು. ಗಿಡ ಉಳೋದು, ತಿರ್ಗಾ ಕಿತ್ತಾಕೋದು, ಉಳೋದು ಕಿತ್ತಾಕೋದು. ಈ ಫಾರೆಸ್ಟ್ ಅವರು ಬಹಳ ಅಜಾಗೃತೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈ ಈ ತೆರಿಗೆ ಹಣ ಈ ತೆರಿಗೆ ಹಣ ಬರ್ತಾ ಇದೆ. ಆ ತೆರಿಗೆ ಹಣ ಎಷ್ಟು ಯಾವ ರೀತಿಯಲ್ಲಿ ಪೋಲ್ ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಈ ತಾಜಾ ಉದಾಹರಣೆ ನಾವು ನಾವು ಕೊಡ್ತಾರೆ, ನಮ್ಮ ಏರಿಯಾನಲ್ಲಿ ನಡೀತಾರೆ ಅಂತ ತಾಜಾ ಉದಾಹರಣೆ. ಈಗ ಉಳೋದು ವಾರದಲ್ಲಿ ಅದನ್ನ ಕಿತ್ತಾಕೋದು, ಮತ್ತೆ ಗುಳಿ ಆಗೋದು, ಉಳೋದು. ಇದಕ್ಕೆ ಯಾರು ಇವ್ರಿಗೆ ಯಾರು ಕೇಳೋರು ಇಲ್ವೋ ಏನು ಅಂತ ಅರ್ಥ ಆಗ್ತಾ ಇಲ್ಲ. ಈ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತೂ ಅವ್ರನ್ನ ಯಾರು ಮಾತಾಡ್ಸೋರೇ ಇಲ್ಲ, ಅವ್ರು ಇಷ್ಟ ಬಂದಾಗ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ದಯವಿಟ್ಟು ಇದೊಂದು ಎಲ್ಲರೂ ಈ ಅಧಿಕಾರಿಗಳು, ಮೇಲಿನ ಅಧಿಕಾರಿಗಳು ಇದನ್ನು ಗಮನ ಸಾರಿಸಬೇಕು ಅಂತ ನಾನು ಮನವಿ ನಮ್ಮ ಈ ಕಡೆಯಿಂದ.